ನಮಸ್ಕಾರ ಎಲ್ಲರಿಗೂ, ನಾನು ಮಮತಾ. ಇವತ್ತು ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕಸ ಎಲ್ಲ ಗುಡಿಸಿ ಆದಮೇಲೆ ಇಲ್ಲಿ ನಾನು ಹೊಸ್ಲನ್ನು ತೊಳಿತಾ ಇದ್ದೀನಿ. ಆ ಹೊಸ್ಲು ತೊಳೆದು ಮತ್ತು ಇದಕ್ಕೆ ಅರಿಶಿನ ಎಲ್ಲ ಹಚ್ಚಿದ್ದೀನಿ. ಇದು ಏನು ಅರಿಶಿನ ಪುಡಿ ನಾನು ಊರಿಂದ ತೊಗೊಂಡು ಬಂದಿದ್ದೆ ನೋಡಿ. ಒಂದ್ಸಲ ಅದು ವಿಡಿಯೋ ಹಾಕಿದ್ದೀನಿ ನಾನು. ಅದನ್ನು ಮನೆಯಲ್ಲೇ ಅರಿಶಿನ ಪುಡಿ ಮಾಡಿ ಅದನ್ನೇ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ ಗೊತ್ತಾ, ಅರಿಶಿನ ಅಷ್ಟು ಚೆನ್ನಾಗಿ ಘಮ್ ಅಂತ ಇರುತ್ತೆ ಇದು ಮನೆಯಲ್ಲೇ ಮಾಡಿರೋದ್ರಿಂದ. ಇವಾಗ ಅದನ್ನೇ ಹಚ್ಚಿ ಅರಿಶಿನ ಮತ್ತು ಕುಂಕುಮನ ಇಡ್ತಾ ಇದ್ದೀನಿ. ಪ್ರತಿದಿನ ಇದೇ ಥರ ಇರುತ್ತೆ. ಅದರಲ್ಲೂ ಇವಾಗ ಕಾರ್ತಿಕ ಮಾಸ ಅಲ್ಲ, ಹಾಗಾಗಿ. ಮತ್ತು ರಂಗೋಲಿ ನಾನು ಸ್ವಲ್ಪ ರಂಗೋಲಿ ಹಾಕಬೇಕಾದ್ರೆ ರಂಗೋಲಿ ಹಿಟ್ಟಿಗೆ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿರ್ತೀನಿ. ಆಗ ಅದಕ್ಕೋಸ್ಕರ ಈ ಥರ ಬರ್ತಾ ಇದೆ. ನಾನು ಈ ಥರ ಕೈಯಲ್ಲೇ ಎರಡು ಎಳೆನ ಹಾಕ್ತೀನಿ, ನನಗೆ ತುಂಬ ಇಷ್ಟ. ಮತ್ತು ಸಿಂಗಲ್ ಎಳಿತಾರೆ ಒಬ್ಬೊಬ್ಬರು, ನನಗದು ಸಿಂಗಲ್ ಎಳೆಯೋಕ್ಕೆ ಹೋದರೆ ಅದು ಎತ್ತೆತ್ಲಾಗೂ ಹೋಗ್ಬಿಡುತ್ತೆ. ಹಂಗಾಗಿ ನಾನೇನು ಮಾಡ್ತೀನಿ, ಡಬಲ್ ಎಳೆನೇ ಹಾಕ್ಬಿಡ್ತೀನಿ. ಇವಾಗ ನಾನಿಲ್ಲಿ ಸ್ಟೆನ್ಸಿಲ್ಸನ್ನು ಯೂಸ್ ಮಾಡಿಕೊಂಡು ಪಾದನ ಹಾಕ್ತಾ ಇದ್ದೀನಿ. ಇದು ನೋಡ್ತಿದ್ರಲ್ಲ ನೋಡಿ, ಇದು ಇಷ್ಟು ಇರೋದ್ರಿಂದ ಎಷ್ಟು ಈಸಿ ಆಗುತ್ತೆ ಪಾದ ಹಾಕೋದ್ರಿಂದ. ಪಾದ ಲಕ್ಷ್ಮಿ ಸಂಕೇತ ಅಲ್ಲ, ಹಾಗಾಗಿ ಲಕ್ಷ್ಮಿ ಪಾದನ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಅದು ಪಾದ. ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹೊಸ್ಲಿಗೆ ಹಾಕಕ್ಕಂತಲೇ ಇದನ್ನು ಚಿಕ್ಕದು ತೊಗೊಂಡಿದ್ದೆ ನಾನು. ಇದು ನಾನು ಹೇಳ್ದೆ ಅಲ್ಲ ಆವಾಗಲೇ, ರಂಗೋಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ, ಹಾಗಾಗಿ ಈ ಥರ ಬರ್ತಾ ಇದೆ. ಮತ್ತು ಅದು ಡ್ರೈ ಆದಮೇಲೂ ಕೂಡ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಮತ್ತು ಇವತ್ತು ಇನ್ನು ಏನು ಇಲ್ಲಿ ಬಾಗ್ಲತ್ರ ಕೆಳಗಡೆನೂ ಅಷ್ಟೇ ಆ ಸ್ಟೆನ್ಸಿಲ್ಸನ್ನು ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕ್ತಾಯಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಕೆಂಪು ಮಣ್ಣು, ಕೆಮ್ಮಣ್ಣು ಅಂತ ಹೇಳ್ತೀವಿ. ಇಲ್ಲೆಲ್ಲ ಸಿಗುತ್ತೆ ನಮ್ಮೂರ ಕಡೆ, ಅಂದರೆ ಜಾಸ್ತಿ ಸಿಗಲ್ಲ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಮಾರ್ತಾರೆ ನೋಡಿ, ಅವ್ರ ಹತ್ರ ಸಿಗುತ್ತೆ ಅದು. ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಈ ಥರ ರಂಗೋಲಿ ಹಾಕಿದಾಗ ಔಟ್ಲೈನ್ ಕೊಡೋದಕ್ಕೆ ಚೆನ್ನಾಗಿ ಕಾಣುತ್ತೆ, ಹಂಗಾಗಿ ಇದನ್ನ ಇಟ್ಕೊಂಡಿರ್ತೀನಿ. ಮತ್ತು ಇದು ಏನು ಅಷ್ಟಲಕ್ಷ್ಮಿ ರಂಗೋಲಿನ ಹಾಕ್ತಾ ಇದ್ದೀನಿ ನೋಡಿ. ಇಷ್ಟೇ, ಸುಮ್ಮನೆ ಅದನ್ನು ಇಟ್ಬಿಟ್ಟು ಈ ಥರ ರಂಗೋಲಿನ ಅದ್ರ ಮೇಲೆಲ್ಲ ಹರಡಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ, ಎಷ್ಟು ಫಿನಿಶಿಂಗಲ್ಲಿ ಬಂದಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಹಾಗೆ ಡ್ರೈ ಆದಮೇಲೂ ಕೂಡ ಅಷ್ಟೇ ಅರಿಶಿನ ಇನ್ನೂ ಸ್ವಲ್ಪ ಅರಿಶಿನ ಜಾಸ್ತಿ ಹಚ್ಚಿ ಹಾಕಬೇಕು. ಇದು ಸ್ವಲ್ಪ ಆರೆಂಜ್ ಕಲರ್ ಇದೆ ನೋಡಿ ನಮ್ಮದು ಹೊಸ್ಲು, ಹಂಗಾಗಿ ಈ ಥರ ಕಾಣುತ್ತೆ. ಇನ್ನು ಅರಿಶಿನ ಇನ್ನೂ ಜಾಸ್ತಿ ಅರಿಶಿನ ಹಚ್ಚಬೇಕು. ಜಾಸ್ತಿ ಅರಿಶಿನ ಹಚ್ಚಿ ಹಾಕಿದರೆ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ. ಇವಾಗ ನಾನು ಎಡ್ಜಿಗೆ ಆ ಕಡೆ ಸೈಡು ಮತ್ತು ಈ ಸೈಡು ಈ ಥರ ಸಣ್ಣದು ಏನು ಸ್ಟೆನ್ಸಿಲ್ಸನ್ನು ಯೂಸ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಜಸ್ಟ್ ಇದನ್ನು ಇಟ್ಬಿಟ್ಟು ಅದ್ರ ಮೇಲೆ ರಂಗೋಲಿ ಹಿಟ್ಟನ್ನು ಹಾಕಿದರೆ ಆಯಿತು, ನಮಗೆ ತುಂಬ ಚೆನ್ನಾಗಿ ರಂಗೋಲಿ ಬರುತ್ತೆ. ಅಂದರೆ ರಂಗೋಲಿ ಡಿಸೈನು ನೋಡಿ <laughs> ನನಗಂತೂ ತುಂಬ ಇಷ್ಟ ಆಯಿತು.
ಇವು ಅಂದರೆ ನಾವೆಲ್ಲಾದರೂ ಜಾತ್ರೆ ದೇವಸ್ಥಾನಗಳಿಗೆ ಹೋಗ್ತೀವಿ ನೋಡಿ, ಅಲ್ಲಿ ಇಟ್ಟಿರ್ತಾರೆ. ಆವಾಗ ಒಂದೊಂದು ಇಲ್ಲ ಎರಡೆರಡನ್ನ ತೊಗೊಂಡು ಬಂದಿರ್ತೀನಿ. ಮೊನ್ನೆ ನಾನು ಅರಸೀಕೆರೆ ಹೋಗಿದ್ದೆ ನೋಡಿ, ನಾನು ಅದೇ ಜಿಂಕಲ್ ಸಿದ್ದಪ್ಪ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿ, ಆವಾಗಲೂ ಕೂಡ ಒಂದೆರಡನ್ನ ತೊಗೊಂಡು ಬಂದೆ. ಎಲ್ಲೆಲ್ಲಿ ಚೆನ್ನಾಗಿ ಕಾಣುತ್ತೆ ನೋಡಿ ಅಲ್ಲಲ್ಲಿ ತೊಗೊಂಬರ್ತಾ ಇರ್ತೀನಿ. ಡಿಸೈನು ಯಾವ ಇಲ್ಲ ಡಿಸೈನು ನೋಡಿ, ಮತ್ತು ಡಿಸೈನ್ ಯಾವುದು ಚೆನ್ನಾಗಿ ಕಾಣುತ್ತೆ ನೋಡಿ ತೊಗೊಂಡು ಬರ್ತೀನಿ. ಯಾಕಂದರೆ ಒಂದೇ ಥರದ್ದು ಹಾಕ್ತಾಯಿದ್ರೆ ಒಂಥರ ಬೋರ್ ಅನಿಸುತ್ತೆ. ಮತ್ತು ಬೇರೆ ಬೇರೆ ಈ ಥರ ಯೂಸ್ ಮಾಡಿ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆಲ್ಲ. ಹಂಗಾಗಿ ಬೇರೆ ಬೇರೆ ಡಿಸೈನನ್ನು ಸುಮಾರು ದೊಡ್ಡದು ಎರಡಿದೆ, ಅದು ಇಲ್ಲಿ ಹೊಸ್ಲತ್ರ ಎಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ಓಡಾಡ್ತಾ ಇರ್ತೀವಿ ನೋಡಿ. ಹಂಗಾಗಿ ನಾವೇನಾದರೂ ಪೂಜೆ ಮಾಡ್ತೀವಿ ಅಲ್ವ, ವರಮಹಾಲಕ್ಷ್ಮಿ ಪೂಜೆ ಮತ್ತು ಏನಾದರೂ ಪೂಜೆ ಮಾಡ್ತೀವಿ ಅಲ್ಲ, ಅದ್ರ ಮುಂದೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ ನೋಡಿ. ಆ ಕಡೆ ಈ ಕಡೆ ಚಿಕ್ಕದಾಕಿದ್ದೀನಿ, ಆ ಸೆಂಟ್ರಲ್ಲಿ ದೊಡ್ಡದಾಕಿದ್ದೀನಿ. ಯಾವ ಥರ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಆಯಿತಾ. ನನಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡೋದಕ್ಕೆ. ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಾನು ಬಾಗಿಲೆಲ್ಲ ತೊಳೆದು ಎಲ್ಲ ಮತ್ತು ಕಸ ಎಲ್ಲ ಗುಡಿಸಿ ನೆಲ ಒರೆಸೋದ್ರೊಳಗೆ ನಮ್ಮ ಮನೆಯವರು ಕೂಡ ಹೂವು ಹಾಕಿ ಪೂಜೆನ ಮಾಡಿದರು. ನಾನಿಲ್ಲಿ ಪೂಜೆ ಯಾಕಂದರೆ ನಾನು ಅದೆಲ್ಲ ಮಾಡ್ಕೊಂಬರೋದ್ರೊಳಗೆ ನಮ್ಮ ಮನೆಯವರು ಪೂಜೆ ಮಾಡಿಬಿಡ್ತಾರೆ. ಹಂಗಾಗಿ ನನಗೆ ಪೂಜೆ ಮಾಡೋದೊಂದು ಕೆಲಸ ತಪ್ಪುತ್ತೆ. ಅವರೇ ಚೆನ್ನಾಗಿ ಹೂವೆಲ್ಲ ಹಾಕಿ ನಿಧಾನಕ್ಕೆ ಪೂಜೆ ಮಾಡ್ತಾರೆ. ಹಾಗೆ ನೈವೇದ್ಯಕ್ಕೆ ಹಾಲಿಟ್ಟರೆ ಆಯ್ತಂತ ಅಂದ್ಬಿಟ್ಟು ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕೂಡ ಇವಾಗ ಬಂತು, ಹಾಗೆ ತೊಗೊಂಡು ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಇವತ್ತೇನು ನೈವೇದ್ಯಕ್ಕಂತ ಏನು ಮಾಡಿಲ್ಲ ಅಡಿಗೆ, ಹಾಗೆ ಹಾಲಿಟ್ಟರೆ ಆಯ್ತಂತ ಅಂದ್ಬಿಟ್ಟು ಹಾಲನ್ನು ಕಾಯ್ಸೋಕ್ಕಿಟ್ಟಿದ್ದೀನಿ. ಇಲ್ಲ ನೈವೇದ್ಯಕ್ಕೆ ಏನಾದರೂ ಪೊಂಗಲ್ ಆಗಲಿ, ಇಲ್ಲ ಏನಾದರೂ ರೈಸ್ ಐಟಮ್ಮು, ಇಲ್ಲ ಏನಾದರೂ ಕೂಡ ಮಾಡಿ ಇಡ್ಬೋದು. ಇಲ್ಲ ಅಂದರೆ ಹಾಲೇ ಇಟ್ಟರೆ ಆಯಿತು. ಈಗ ಪೂಜೆನೂ ಆಗಿತ್ತಲ್ವ, ಹಾಗಾಗಿ ಹಾಲೇ ಇಟ್ಟರೆ ಆಯ್ತು ಅಂದ್ಬಿಟ್ಟು ಹಾಲು ಕೂಡ ನಾನು ಕಾಯಿಸ್ತಾ ಇದ್ದೀನಿ. ಹಾಲಿಗೆ ಸ್ವಲ್ಪ ಬೆಲ್ಲ ಮತ್ತು ಒಂದು ಏಲಕ್ಕಿನ ಹಾಕಿ ಆ ನೈವೇದ್ಯಕ್ಕೆ ಇಡ್ತೀನಿ ನಾನು. ಇವಾಗ ನಾನಿಲ್ಲಿ ಇವತ್ತು ಟಿಫನ್ಗೆ ಅವಲಕ್ಕಿನ ಮಾಡ್ತಾಯಿದ್ದೀನಿ, ಅಂದರೆ ಅವಲಕ್ಕಿ ಒಗ್ಗರಣೆನ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರು, ಗಾಣದೆಣ್ಣೆ ಯೂಸ್ ಮಾಡ್ತಾ ಇದೆಯಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಯಾಕಂದರೆ ಟೇಸ್ಟ್ ಚೆನ್ನಾಗಿದೆ. ಏನೋ ನಾವು ಒಗ್ಗರಣೆ ಹಾಕಬೇಕಾದ್ರೆ ಅದ್ರದ್ದು ಸ್ಮೆಲ್ ಬರುತ್ತೆ ಅಷ್ಟೇ. ಈಗ ಶೇಂಗಾ ಎಣ್ಣೆ ಹಾಕುವಾಗ ಅದ್ರದ್ದು ಶೇಂಗಾ ಎಣ್ಣೆದು ಸ್ಮೆಲ್ ಬರುತ್ತೆ. ಮತ್ತು ಈಗ ಕೊಬ್ಬರಿ ಎಣ್ಣೆ ಹಾಕಿದರೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರುತ್ತೆ. ಮತ್ತು ಸೂರ್ಯಕಾಂತಿ ಎಣ್ಣೆ ಹಾಕಿದರೆ ಅದರದ್ದೇ ಒಂದು ಫ್ಲೇವರ್ ಇರುತ್ತೆ. ಮಾಡಿ ಆದಮೇಲೆ ಅಂದರೆ ನಾವು ಒಗ್ಗರಣೆ ಹಾಕ ಆದಮೇಲೆ ನಾವು ಮಸಾಲೆ ಎಲ್ಲ ಹಾಕ್ತೀವಿ ನೋಡಿ, ಅವಾಗ ಏನು ಕೂಡ ನಾವು ತಿನ್ಬೇಕಾದ್ರೂ ಆ ಥರ ಏನು ಸ್ಮೆಲ್ ಬರೋದಿಲ್ಲ, ಚೆನ್ನಾಗಿರುತ್ತೆ. ಮತ್ತು ಎಣ್ಣೆನೂ ಕೂಡ ನಾವು ಬಾಣಲಿಗೆ ಹಾಕಿದ ಮೇಲೆ ಬೇಗ ಬಿಸಿ ಆಗಿಬಿಡುತ್ತೆ. ಇವಾಗ ನಾನಿಲ್ಲಿ ಅವಲಕ್ಕಿಗೆ ಸ್ವಲ್ಪ ಹಸಿ ಅಂದರೆ ಏನು ಎಣ್ಣೆ ಹಾಕಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಒಂದು 3ರಿಂದ 4 ಹಸಿಮೆಣಸಿನ್ಕಾಯಿ, ಇಲ್ಲಿ ಒಂದು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಬೇಗನೆ ಫ್ರೈ ಆಗುತ್ತೆ. ಇದು ಗಾಣದೆಣ್ಣೆ ಹಾಕಿ ಮಾಡೋದ್ರಿಂದ ಬೇಗನೆ ಫ್ರೈ ಆಗುತ್ತೆ.
ನನಗಂತೂ ತುಂಬ ಚೆನ್ನಾಗಿ ಅನಿಸಿದೆ, ಇಷ್ಟನೂ ಕೂಡ ಆಗಿದೆ. ಮತ್ತು ಈಗ ಖಾಲಿ ಆಗಿದೆ, ಮತ್ತೆ ತರಿಸ್ಕೋಬೇಕು. ಇವಾಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಟೊಮೆಟೊ ಹಣ್ಣನ್ನು ಹಾಕಿದ್ದೀನಿ. ನಮ್ಮಿಬ್ಬರಿಗೆ ಅಲ್ವಾ, ಹಾಗಾಗಿ ಎಲ್ಲ ಅಂದರೆ ದಪ್ಪದ ಈರುಳ್ಳಿ, ಇದಕ್ಕೆ ಈರುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ದಪ್ಪದ ಈರುಳ್ಳಿ ಇದ್ದರೆ ಸಾಕು, ದೊಡ್ಡದು ಒಂದು ಈರುಳ್ಳಿನ ಹಾಕಿದ್ದೀನಿ. ಹಾಗೆ ಒಂದು ಟೊಮೆಟೊ ಹಣ್ಣನ್ನು ಹಾಕಿದ್ದೀನಿ. ಆಮೇಲೆ ನಿಂಬೆ ರಸ ಹಾಕ್ತೀನಿ ಅಲ್ಲ, ಹಾಗಾಗಿ ಇವಾಗ ಇದಕ್ಕೆ ಟೊಮೆಟೊ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಾಗಲೇ ಹೇಳ್ದೆ ಅಲ್ಲ, ಗಾಣದೆಣ್ಣೆ ಹಾಕಿದ ಮೇಲೆ ಅದು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಫ್ರೈ ಮಾಡಬೇಕು, ಇಲ್ಲ ಎಣ್ಣೆ ಬೇಗ ಸೀದ್ಬಿಡುತ್ತೆ ಅದು. ಇವಾಗ ಉಪ್ಪಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಬೇಗನೆ ನಾವು ಉಪ್ಪು ಹಾಕೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ಹಾಗಾಗಿ ಉಪ್ಪಾಕಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗೆ ಆಗುತ್ತೆ ಈ ಥರ ವಾರದ ದಿನ ಸ್ವಲ್ಪ ಬೇಗನೆ ಆಗುವಂಥ ಟಿಫನ್ನೇ ಮಾಡ್ಕೊಳ್ತೀನಿ, ಯಾಕಂದರೆ ನೆಲ ಒರೆಸೋದು ಎಲ್ಲ ಇರುತ್ತೆ ನೋಡಿ, ಹಾಗಾಗಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಏನಾದರೂ ಚಿತ್ರಾನ್ನ ಆಗಲಿ, ಅವಲಕ್ಕಿ ಆಗಲಿ, ಈ ಥರ ಮಂಡಕ್ಕಿ ಒಗ್ಗರಣೆ ಈ ಥರ ನಾನು ಟಿಫನನ್ನು ಮಾಡ್ಕೊಳ್ತೀನಿ. ಸೋಮವಾರದ ದಿನ ಮತ್ತು ಶುಕ್ರವಾರದ ದಿನ ಮತ್ತು ಗುರುವಾರದ ದಿನ ಈ ಥರ ಮಾಡ್ತೀನಿ. ಇವಾಗ ನಾನಿಲ್ಲಿ ಸ್ಟವ್ ಆಫ್ ಮಾಡಿ ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ ಹಾಕಿ ನಾನು ಸ್ಟವ್ ಆಫ್ ಮಾಡಿ ಅರಿಶಿನ ಪುಡಿ ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಅರಿಶಿನ ಪುಡಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಅವಲಕ್ಕಿನ ತೊಳೆದು ನೆನೆಸಿ ಇಟ್ಟಿದ್ದೆ. ಈಗ ಅವಲಕ್ಕಿ ಕೂಡ ಚೆನ್ನಾಗಿ ನೆಂದಿದೆ, ಅದನ್ನು ಹಾಕಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಈ ಥರ ಟ್ರೈ ಮಾಡಿ ನೋಡಿ. ನೀವು ಬೇಕಿದ್ರೆ ಹುಣಸೆ ರಸ ಬೇಕಾದ್ರೂ ಹಾಕ್ಬೋದು. ನಾನಿಲ್ಲಿ ಹುಣಸೆ ರಸ ಹಾಕಿಲ್ಲ, ನಾನಿಲ್ಲಿ ನಿಂಬೆ ರಸನ ಹಾಕ್ತಾ ಇದ್ದೀನಿ. ನಿಂಬೆಹಣ್ಣಿಲ್ಲ ಅಂದವರು ಹುಣಸೆ ರಸ ಬೇಕಾದ್ರೂ ಹಾಕ್ಬೋದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ತೆಂಗಿನಕಾಯಿ ತುರಿ ಬೇಕಾದ್ರೂ ಹಾಕ್ಬೋದು. ಇಲ್ಲಿ ತೆಂಗಿನಕಾಯಿ ತುರಿ ಇರಲಿಲ್ಲ, ಹಾಗಾಗಿ ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಹಸಿ ತೆಂಗಿನಕಾಯಿ ತುರಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಅವಲಕ್ಕಿ ಕಲಸಿ ಆದಮೇಲೆ ನಾನಿಲ್ಲಿ ನಿಂಬೆ ರಸನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನಿಂಬೆ ರಸ ಸಾಕು, ಒಂದು ಟೊಮೆಟೊ ಹಾಕಿದ್ದೀನಿ ಅಲ್ವಾ, ಹಾಗಾಗಿ ಒಂದು ಅರ್ಧ ಹೋಳಲ್ಲಿ ಒಂದು ಅರ್ಧ ನಿಂಬೆ ರಸ ಹಾಕಿದರೆ ಸಾಕು. ನೋಡಿ, ನಿಂಬೆ ರಸ ಹಾಕಿದ ಮೇಲೆ ಇಲ್ಲಿ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಮ್ಮಿ ಉರಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಕಮ್ಮಿ ಉರಿ ಇಟ್ಕೊಂಡೇನೆ ಒಂದು ನಿಮಿಷ ಇಲ್ಲ 2 ನಿಮಿಷ ಈ ಥರ ಮುಚ್ಚಳನ ಮುಚ್ಚಿದ್ರೆ ನಮಗೆ ನೀಟಾಗಿ ಅದೆಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ, ತಿನ್ನೋದಕ್ಕೂ ಕೂಡ ಬಿಸಿ ಬಿಸಿಯಾಗಿರುತ್ತೆ. ಇವಾಗ ನೋಡಿ, ಇಷ್ಟು ಕಲಿಸ್ಕೊಂಡ್ರೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು ಬೇಕಿದ್ರೆ ಹಾಕ್ಬೋದು. ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಗೆ ತೆಂಗಿನಕಾಯಿ ತುರಿ ಹಾಕಿದ್ರೂ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟಾದರೆ ಅವಲಕ್ಕಿ ಒಗ್ಗರಣೆ ರೆಡಿ ಆಯಿತು. ನಾವಿದಕ್ಕೆ ಅವಲಕ್ಕಿ ಒಗ್ಗರಣೆ ಅಂತ ಅಂತೀವಿ, ಅವಲಕ್ಕಿ ಉಪ್ಪಿಟ್ಟು ಅಂತ ಅಂತಾರೆ. ನಮ್ಮ ಅಮ್ಮನ ಮನೆ ಕಡೆ ಎಲ್ಲ ಅವಲಕ್ಕಿ ಉಪ್ಪಿಟ್ಟು ಅಂತ ಅಂತಾರೆ, ನಾವಿದಕ್ಕೆ ಅವಲಕ್ಕಿ ಒಗ್ಗರಣೆ ಅಂತ ಅಂತೀವಿ. ನೋಡಿ, ಇವಾಗ ಟಿಫನ್ ಕೂಡ ರೆಡಿ ಆಯಿತು. ಇವಾಗ ಟಿಫನ್ ನಮ್ಮಿಬ್ಬರಿಗೆ ಇಷ್ಟ ಆದರೆ ಸಾಕು. ನಾನು ಕಮ್ಮಿನೇ ತಿನ್ನೋದು, ನಮ್ಮ ಮನೆಯವರು ಸ್ವಲ್ಪ ಕಮ್ಮಿನೇ ತಿನ್ನೋದು, ಹಂಗಾಗಿ ಇಷ್ಟ ಆದರೆ ಇಬ್ಬರಿಗೂ ಕೂಡ ಸರಿ ಆಗುತ್ತೆ. ಹಾಗೆ ಮೆಣಸಿನ್ಕಾಯಿಯನ್ನು ತರಿಸಿದ್ರು, ನಿಮ್ಗೆ ಗೊತ್ತೇ ಇದೆ, ನಾನು ಮೊನ್ನೆ ವ್ಲಾಗಲ್ಲೂ ಹಾಕಿದ್ದೆ, ನಮ್ಮೂರಿನ ಮಂಡಕ್ಕಿ ಮಿರ್ಚಿ ಅಂದರೆ ಫೇಮಸ್ ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿ ಕೂಡ ತರಿಸಿದ್ರು. ಬಿಸಿ ಇದ್ದು, ನಾನು ಬಿಸಿ ಇದ್ದರೆ ತಿಂತೀನಿ ಮೆಣಸಿನ್ಕಾಯಿ, ಏನಾದ್ರು ತಣ್ಣಗಿತ್ತಂದರೆ ತಿನ್ನೋದಿಲ್ಲ. ಏನಾದ್ರು ತಣ್ಣಗಿತ್ತಂದರೆ ಒಂದು ತಿಂತೀನಿ ಅಷ್ಟೇ, ಬಿಸಿ ಇದ್ದರೆ 2 ಮೆಣಸಿನ್ಕಾಯಿಯನ್ನು ತಿಂತೀನಿ. ಇವಾಗ ಬನ್ನಿ, ಏನೂ ಕೂಡ ನಾನು ವ್ಲಾಗ್ ಮಾಡಿಲ್ಲ, ಈಗ ಡೈರೆಕ್ಟ್ ಸಂಜೆ ಆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಫಂಕ್ಷನ್ನಿಗೆ ಹೋಗೋದಿದೆ, ಹಾಗಾಗಿ, ಯಾಕಂದರೆ ನಾಳೆ ಟ್ರಿಪ್ ಇದೆ, ಎಲ್ಲ ಕೆಲಸ ಇರುತ್ತೆ ಅಲ್ಲ, ಎಲ್ಲ ರೆಡಿ ಮಾಡಬೇಕು, ಮತ್ತು ಎಲ್ಲ ಏನಾದರೂ ಅಲ್ಡಿದ್ರೆ ಎಲ್ಲ ಕ್ಲೀನ್ ಮಾಡಬೇಕು, ಮತ್ತು ನಾನು ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು, ಬಟ್ಟೆ ತೊಳಿಬೇಕು, ಎಲ್ಲ ಕೆಲಸ ಇತ್ತಲ್ವ. ಹಂಗಾಗಿ ಏನು ಕೂಡ ನಾನು ವ್ಲಾಗನ್ನು ಮಾಡಿಲ್ಲ, ಡೈರೆಕ್ಟಿಗೆ ಸಂಜೆ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ರೆಡಿಯಾಗಿದ್ದೆ. ನಮ್ಮ ಕಿಟ್ಟಿ ಫ್ರೆಂಡ್ ಅವ್ರದ್ದು 25 ವರ್ಷದ ಆ್ಯನಿವರ್ಸರಿ ಇತ್ತು, ಕರೆದಿದ್ರು, ಹೋಗಿದ್ವಿ. ಇಲ್ಲಿ ಏನೂ ಕೂಡ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ, ಯಾಕಂದರೆ ತುಂಬ ಜನ ಇದ್ದರು, ಮತ್ತು ಅವರನ್ನು ಕೂಡ ನಾನು ಅವ್ರ ಪರ್ಮಿಷನ್ ತೊಗೊಂಡಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಕೆಲವೊಂದು ಫೋಟೋಸ್ ಇದ್ದು ಅವನ್ನ ಶೇರ್ ಮಾಡಿಲ್ಲ, ಯಾಕಂದರೆ ಒಬ್ರಿಗೆ ಇಷ್ಟ ಇರುತ್ತೆ, ಒಬ್ರಿಗೆ ಇಷ್ಟ ಇರಲ್ಲ, ಹಂಗಾಗಿ ನಾನು ಶೇರ್ ಮಾಡಿಲ್ಲ. ನೋಡಿ, ಜಸ್ಟ್ ಸಿಂಪಲ್ಲಾಗೆ ರೆಡಿಯಾಗಿದ್ದೆ. ಮೊನ್ನೆ ಕಾರ್ತಿಕಕ್ಕೆ ಉಟ್ಕೊಂಡಿದ್ದೆ ನೋಡಿ, ಅದೇ ಸ್ಯಾರಿನೇ ಹಾಕ್ಕೊಂಡಿದ್ದೆ. ಸಿಂಪಲ್ಲಾಗೆ ರೆಡಿಯಾಗಿದ್ದೆ. ಇವಾಗ ಹೋಗಿ ಬಂದೆ, ಆಗಲೇ ಸುಮಾರು ನೀವು ನೋಡ್ತಿರ್ಬೋದು ಟೈಮು. ಅದೇ ಹೇಳ್ದೆ ಅಲ್ಲ, ಬೆಳಗ್ಗೆ ಟ್ರಿಪ್ ಹೋಗೋದಿದೆ ಅಂತ ಅಂದ್ಬಿಟ್ಟು, ಹಂಗಾಗಿ ಬೇಗನೆ ಬಂದೆ ನಾನು. ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಕಾಣ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಅದೇ ಹೇಳ್ದೆ ಅಲ್ಲ, ಸಿಂಪಲ್ಲಾಗಿ ರೆಡಿಯಾಗಿದ್ದೆ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್. ಬೆಳಗ್ಗೆನೆ ಅಂದರೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಡಿಸೆಂಬರ್ 31, ಇವತ್ತು ಟ್ರಿಪ್ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ. ತುಂಬ ಅಂದರೆ ಅಂದ್ಕೊತಿದ್ವಿ ಹೋಗಬೇಕು ಹೋಗಬೇಕು ಅಂತ ಅಂದ್ಬಿಟ್ಟು, ಸಡನ್ನಾಗೆ ಪ್ಲ್ಯಾನ್ ಆಯಿತು, ಹಂಗಾಗಿ ಹೊರಟ್ವಿ. ಈಗ ತುಂಬ ಹೊತ್ತು ಕಾಯಿಸೋದು ಬೇಡ ನಿಮ್ಮನ್ನು. ಈಗ ನಾವು ಹೋಗ್ತಾ ಇರೋದು bijapur ಸೈಡು, ಏನು golgumbaz ಎಲ್ಲ ಇದೆ ನೋಡಿ, ಆ ಸೈಡು ಹೋಗ್ತಾ ಇರುವಂಥದ್ದು. ಇಲ್ಲಿ ಬೆಳಗ್ಗೆ ಊರನ್ನು 6 ಗಂಟೆಗೆ ಬಿಟ್ವಿ.
ಅಂದರೆ ನಮಗೆ ತುಂಬ ದೂರ ಆಗುತ್ತೆ ಬಿಜಾಪುರ. ಹಂಗಾಗಿ ಅಂದರೆ ವಿಜಯಪುರ, ಇವಾಗ ವಿಜಯಪುರ ಅಂತ ಇದೆ, ಮುಂಚೆ bijapur ಅಂತ ಇತ್ತು, ಇವಾಗ ವಿಜಯಪುರ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಏನು ಟಿಫನ್ ಏನೂ ಮಾಡಿರಲಿಲ್ಲ, ಬೆಳಗ್ಗೆ ಅಷ್ಟೊತ್ತಿಗೆ ಹೊರಟು ಅಲ್ವಾ, ಹಂಗಾಗಿ ಇಲ್ಲಿ ilakal ಲ್ಲಿ ಟಿಫನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೋರ್ಡ್ ಇದೆ ನೋಡಿ, ಅದ್ರದ್ದು ಆಪೋಸಿಟ್ ಅಂದರೆ ಪಕ್ಕಕ್ಕೆ ಇದೆ ಅಯೋಧ್ಯೆ ಅಂತ ಅಂದ್ಬಿಟ್ಟು ಈ ಹೋಟೆಲಲ್ಲಿ ಟಿಫನ್ ಮಾಡಿದ್ವಿ. ನಾನು ಫಸ್ಟ್, ಯಾಕಂದರೆ ಫಸ್ಟ್ ಟೈಮ್ ಬಂದಿರೋದೆಲ್ಲ ಗೊತ್ತಿರಲ್ಲ, ಹೆಂಗಿದೆ ಏನಂತ ಗೊತ್ತಿಲ್ಲ ಅಲ್ವಾ ಟಿಫನ್ ಎಲ್ಲ, ಹಂಗಾಗಿ ಶೇರ್ ಮಾಡಿರಲಿಲ್ಲ. ಆಮೇಲೆ ಟಿಫನ್ ಮಾಡಿಕೊಂಡು ಹೊರಗೆ ಬಂದು ಚೆನ್ನಾಗಿತ್ತು ಟಿಫನ್, ಚೆನ್ನಾಗಿತ್ತು. ಮಾಡಿಕೊಂಡು ಇವಾಗ ಹೊರಗಡೆ ಬಂದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಯೋಧ್ಯೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು ಟಿಫನು. ಯಾರಾದರೂ ಬಂದರೆ ಒಂದ್ಸಲ ವಿಸಿಟ್ ಮಾಡಿ, ಅಲ್ಲಿ ಏನಾದರೂ ನೀವು ಟಿಫನ್ಗೆ ಹೋಗ್ಬೇಕಂದ್ರೆ ಅಲ್ಲಿ ಹೋಗಿ, ಚೆನ್ನಾಗಿದೆ ನೋಡಿ. ನಿಮ್ಮ ಹತ್ರ ಮಾತಾಡಿಕೊಂಡು ಮಾತಾಡಿಕೊಂಡು ಇವಾಗ ನಾವು ವಿಜಯಪುರ ಎಂಟ್ರಿ ಆದ್ವಿ. ನಿಮಗೂ ಕೂಡ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಹಾಗೆ golgumbaz ಎಲ್ಲ ನೋಡ್ಕೊಂಡು ಬರೋಣ ಅಂತೆ. ನೀವು ಯಾರೆಲ್ಲ ಬಂದಿದ್ದೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಯಾರೆಲ್ಲ ಈ ಪ್ಲೇಸೆಲ್ಲ ನೋಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಇನ್ನೂ ತುಂಬ ವೀಡಿಯೋಸ್ ಇದೆ, ನಾನು ವೀಡಿಯೋ ಲೆಂತ್ ಆಗುತ್ತೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾವಿಲ್ಲಿ golgumbaz ಹತ್ರ ಬಂದ್ವಿ. ಆ ವೆಹಿಕಲನ್ನು ಪಾರ್ಕ್ ಮಾಡಿ ಇವಾಗ ನಾವಿಲ್ಲಿ ಹೋಗ್ತಾ ಇದ್ದೀವಿ golgumbaz ಕಡೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೆ, ಹೆಂಗಿದೆ ನೋಡ್ಬೇಕಂತ ಅಂದ್ಬಿಟ್ಟು. ಯಾಕಂದರೆ ಎಲ್ಲರೂ ಹೋಗಿ ಬಂದವರು ಹೇಳೋರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂತ ಹೇಳ್ತಾ ಇದ್ರು. ಹಂಗಾಗಿ ನಾನು ಇವತ್ತು ಬಂದೆ ನೋಡೋಣ ಅಂತ. ನಾನು ಬಂದಿಲ್ಲ, ಫಸ್ಟ್ ಟೈಮ್ ಈ ಸೈಡೆಲ್ಲ ಬಂದಿರುವಂಥದ್ದು. ಕೂಡ್ಲ ಸಂಗಮವರೆಗೂ ಬಂದೀನಿ ಅಷ್ಟೇ, ಆಮೇಲೆ ಈ ಸೈಡ್ ಬಂದಿಲ್ಲ. ಈ ಟೈಮಲ್ಲಿ ಏನು ಸ್ಕೂಲ್ ಟ್ರಿಪ್ಪೆಲ್ಲ ತುಂಬ ತುಂಬ ಜನ ಬರ್ತಾರೆ ಸ್ಕೂಲ್ ಟ್ರಿಪ್ಪೆಲ್ಲ. ಇವಾಗ ನೋಡಿ ಇಲ್ಲಿಂದ ಯಾವ ಥರ ಕಾಣ್ತಿದೆ golgumbaz ಅಂತ ಅಂದ್ಬಿಟ್ಟು. ಇವಾಗ ಇಲ್ಲಿ ಎಂಟ್ರಿಯಲ್ಲೇ ಇದೆ, ನಾವಲ್ಲಿ ಟಿಕೆಟನ್ನು ತೊಗೊಂಡು ಒಳಗಡೆ ಹೋಗಬೇಕು. ಯಾವುದೇ ಬ್ಯಾಗು ಏನು ಕೂಡ ತೊಗೊಂಡೋಗೋ ಹಾಗಿಲ್ಲ ಅಲ್ಲಿ. ಮತ್ತು ಎಲ್ಲ ಇಲ್ಲೇ ಇಟ್ಟು ಹೋಗಬೇಕು. ಮತ್ತು ಏನೇ ತಿನ್ನೋ ಐಟಮ್ಸ್ ಏನೇ ಇದ್ರೂ ಕೂಡ ನಾವಲ್ಲಿ ಒಳಗಡೆ ತೊಗೊಂಡೋಗೋ ಹಾಗಿಲ್ಲ. ಇವಾಗ ಇಲ್ಲಿ ಟಿಕೆಟ್ ತೊಗೊಂಡು ಇವಾಗ ಒಳಗಡೆ ಬರ್ತಾ ಇದ್ದೀವಿ. ಇದು ಮುಂದೆ ಏನು ನೋಡ್ತಾ ಇದ್ದೀರಾ, ಇದು ಬಂದು ಮ್ಯೂಸಿಯಮ್ಮು. ಅಲ್ಲೂ ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ಅದು. ಇನ್ನೂ ತುಂಬ ಇದೆ ಅದರದ್ದು ವಿಡಿಯೋ ಎಲ್ಲ ಮಾಡಿರೋದು. ಯಾಕಂದರೆ ಒಂದೇ ವಿಡಿಯೋ ಹಾಕಿದರೆ ಲೆಂತೆ ಆಗಿಬಿಡುತ್ತೆ, ನಿಮಗೂ ಬೋರ್ ಅನಿಸುತ್ತೆ ಅಂತ ಅಂದ್ಬಿಟ್ಟು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಇದು ಮುಂದೆ ಇರೋದು ಆ ಮ್ಯೂಸಿಯಮ್ಮು, ಹಿಂದೆ ಇರುವಂಥದ್ದು golgumbaz. ನಿಮಗೆ ಇಲ್ಲಿ ಕಾಣ್ತಾ ಇದೆ ಅಂದ್ಕೊತೀನಿ ನೋಡಿ. ಈ ಸೈಡಿಂದ ಈ ಥರ ಹೋಗಬೇಕು. ಆಮೇಲೆ ನಾನು ನಿಮಗೆ ಇದು ಆ ಮ್ಯೂಸಿಯಂ ಒಳಗೆ ಏನೆಲ್ಲ ಇದೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಫೇಸ್ ಅಷ್ಟೊತ್ತಿಗೆ ಎದ್ದಿದ್ದಲ್ವ, ಎದ್ದು ಸ್ನಾನ ಮಾಡಿಕೊಂಡು ಮುಖ ಎಲ್ಲ ಬಾಡೋಗ್ಬಿಟ್ಟಿದೆ. ಜರ್ನಿ ಎಲ್ಲ ಜರ್ನಿ ಮುಖ ಎಲ್ಲ ಬಾಡ್ಬಿಟ್ಟಿದೆ ನೋಡಿ. ಇಲ್ಲಿಂದ ನಿಮಗೆ ನೋಡಿದ್ರೆ ಇದು ಬಂದು golgumbaz. ಇವಾಗ ಇದು ಎಂಟ್ರೆನ್ಸು. ಇಲ್ಲಿಂದ ಹೋಗಿ ಮತ್ತೆ ಇನ್ನೊಂದು ಒಳಗಡೆ ಹೋಗಬೇಕು. ಅಲ್ಲಿ ನನಗೆ ಗೊತ್ತಿರಲಿಲ್ಲ ವಿಡಿಯೋ ಮಾಡಬೇಕು, ಅಲೋ ಇದೆಯೋ ಇಲ್ಲ ಅಂತ ಗೊತ್ತಿರಲಿಲ್ಲ. ಆಮೇಲೆ ಎಲ್ಲರೂ ಫೋಟೋ ಎಲ್ಲ ತೊಗೊಳ್ತಿದ್ರಲ್ವ, ಹಂಗಾಗಿ ನಾನು ಕೂಡ ಆಮೇಲೆ ಲಾಸ್ಟಲ್ಲಿ ತೊಗೊಂಡೆ.
ಯಾಕಂದರೆ ಗೊತ್ತಿರಲ್ಲಲ್ಲ ನಮಗೆ, ಯಾಕಂದ್ರೆ ನಾವು ಫಸ್ಟ್ ಟೈಮ್ ಹೋಗಿರ್ತೀವಿ, ಮತ್ತು ಯಾಕೆ ಬೇಕು ಅಂತ ಅಂದ್ಬಿಟ್ಟು ನಾನು ಮಾಡಿರಲಿಲ್ಲ, ಆಮೇಲೆ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ ಅಂತ ಅಂದ್ಬಿಟ್ಟು. ನೋಡಿ ಈ ಥರ ಇದೆ. ಇದ್ರದ್ದು ಸ್ಟೋರಿ ಎಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ಬೋರ್ಡ್ ಇತ್ತು, ಅದನ್ನು ಹಾಕಿದ್ದೀನಿ, ಬೇಕಿದ್ರೆ ಓದ್ಕೊಳ್ಳಿ ಯಾರಾದ್ರೂ. ಯಾಕಂದರೆ ಗೊತ್ತಿಲ್ಲದ್ದೆಲ್ಲ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ, ಹಾಗಾಗಿ ಹಾಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಯಾರಾದರೂ ಗೊತ್ತಿದ್ದವರು ಕಮೆಂಟ್ ಮಾಡಿ, ಇದ್ರದ್ದು ಸ್ಟೋರಿ ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ ಆಯಿತಾ. ನೋಡಿ ಇದು ಬಂದು golgumbaz, ಇಲ್ಲೇ ಒಳಗಡೆ ಬಂದಿದ್ದೀವಿ ಇವಾಗ. ಇದು ನೋಡ್ತಿದ್ದೀರಲ್ಲ ಸಮಾಧಿಗಳು, ಇಲ್ಲಿ 5 ಸಮಾಧಿ ಇದೆ. ಒಂದು ದೊಡ್ಡದಿದೆ, ಮತ್ತು ಆ ಕಡೆ ಈ ಕಡೆ ಎರಡೆರಡಿದೆ, ಅದು ಚಿಕ್ಕದಿದೆ. ಮೇಲ್ಗಡೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಮೇಲೆಲ್ಲ ಯಾವ ಥರ ಡಿಸೈನ್ ಇದೆ ಅಂತ ಅಂದ್ಬಿಟ್ಟು, ಏನು golgumbaz ಅಂತ ಅಂತಾರೆ ನೋಡಿ. ಇವಾಗ ಇಲ್ಲಿ ಮೇಲ್ಗಡೆ ಹೋಗ್ಬೇಕು, ಒಳ್ಳೆ ಗುಹೆ ಒಳಗಡೆ ಹೋಗ್ತೀವಿ ನೋಡಿ, ಆ ಥರ ಹೋಗ್ಬೇಕು. ಆ ಥರ ಹೋಗಿ ಮೆಟ್ಲು ಹತ್ಕೊಂಡು ಹತ್ಕೊಂಡು ಹೋಗ್ಬೇಕು.
ಇಲ್ಲೇ ಇದೀನಿ ನಡೀರಿ.
ಫುಲ್ಲು ಮೇಲಿದೆ, ಸುಮಾರು ಒಂದು 4 ಫ್ಲೋರ್ ಏನೋ ಹೋಗ್ಬೇಕಂತ ಅನ್ಕೊಂತೀನಿ ನಾನು. ನೋಡಿ ಗುಹೆ ಒಳಗಡೆ ಹೋಗ್ತೀವಿ ನೋಡಿ, ಆ ಥರ ಹೋಗ್ಬೇಕು. ಆ ಥರ ಹೋಗಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಆಮೇಲೆ ಫೈನಲಿ ಈಗ ಮೇಲ್ಗಡೆ ಬಂದ್ವಿ. ನೋಡಿ ಯಾವ ಥರ ಕೂಗ್ತಾ ಇದ್ದಾರೆ ಅದ್ರದ್ದು ನಮ್ಮದು ಎಕೋ, ನಾವೇನಾದರೂ ಮಾತಾಡಿದ್ರೆ ಇಲ್ಲ ಕೂಗಿದ್ರೆ ಅದ್ರದ್ದು ಎಕೋ ಬರ್ತಾ ಇರುತ್ತೆ ವಾಯ್ಸು, ನೀವು ಕೇಳಿಸ್ಕೊಳ್ಬೋದು. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗೆ ಇನ್ನೂ ಕಂಟಿನ್ಯೂ ಆಗುತ್ತೆ, ಯಾಕಂದರೆ 2 ದಿನದ ಟ್ರಿಪ್ ನಾವೆಲ್ಲೆಲ್ಲಿ ಹೋಗಿದ್ವಿ ಎಲ್ಲ ನಿಮಗೆ ಮುಂದೆ ವ್ಲಾಗಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡಿ. ಇದನ್ನು ಅದು ವಾಯ್ಸ್ ಎಲ್ಲ ಎಕೋ ಬರ್ತಿತ್ತಲ್ಲ, ಚೆನ್ನಾಗಿತ್ತು, ಹಾಗೆ ಬಿಟ್ಟಿದ್ದೀನಿ. ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಹಾಗೆ ನೋಡ್ಕೊಂಡು ಬನ್ನಿ ನೀವು.